ಪ್ರಿಯಾಂಕ ಖರ್ಗೆ ಅವರು ನೈತಿಕತೆ ಇದ್ದರೆ ಈ ಪರಮೇಶ್ವರ್ ಅವರ ಉತ್ತರಕ್ಕೆ ಈಗ ಉತ್ತರ ಕೊಡಬೇಕು. ನಿಮ್ಮ ನಿಮ್ಮ ಅಧಿಕಾರದ ಭದ್ರತೆಗಾಗಿ ಯಾರ್ಯಾರನ್ನ ಬಲಿ ಹಾಕಬೇಕೋ ಅದನ್ನ ಲೆಕ್ಕಾಚಾರ ಮಾಡಿ ಮಾಡ್ತಾ ಇದ್ದೀರಿ. ಅದರಲ್ಲಿ RSS ಒಂದು. ಇಡೀ ಕರ್ನಾಟಕದಲ್ಲಿ ನಾನೊಬ್ಬ ಬಲಿಷ್ಠ ರಾಜಕಾರಣಿ ಅನ್ನುವ ಪದವಿಯನ್ನು ಪಡ್ಕೋಬೇಕಾಗಿತ್ತು. ಅದಕ್ಕೆ ನೀವು ನಿಮ್ಮ ತಾಲೀಮಿಗೆ RSS ಅನ್ನ ಬಳಸ್ಕೊಂಡ್ರಿ. ದಾರಿ ತಪ್ಪಿಸುವಿಕೆಯನ್ನ, ಜನರ ಮತಿಗೆಡಿಸುವಿಕೆಯನ್ನ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಮಾಡ್ತಾರೆ ಅಂತಾದರೆ ಇವರನ್ನ ಹೇಗೆ ಮಂತ್ರಿಗಳು ಅಂತ ಕರಿಬೇಕು, ಶಾಸಕರು ಅಂತ ಕರಿಬೇಕು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಒಂದು ಸುಳ್ಳನ್ನ 100 ಸಾರಿ ಹೇಳಿದ್ರು ಅದು ಸುಳ್ಳಾಗಿಯೇ ಮತ್ತೆ ಮತ್ತೆ ನಿಮ್ಮನ್ನ ಕಾಡ್ತದೆಯೇ ಹೊರತು ಸತ್ಯ ಅಂತ ಆಗುವುದು ಚರಿತ್ರೆಯಲ್ಲಿ ನಡೆದಿಲ್ಲ. ತತ್ಕಾಲದಲ್ಲಿ ನೀವು ಅಗಾಧವಾದಂಥ ಹಸಿ ಹಸಿ ಸುಳ್ಳನ್ನೂ ಕೂಡ ನೀವು ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಆಟ ಆವುಟಕ್ಕೆ ಅದನ್ನು ಬಳಸ್ಕೊಳ್ತಾ ಸತ್ಯದ ಒಂದು ಮಿಂಚನ್ನು, ಭ್ರಮೆಯನ್ನು ಸೃಷ್ಟಿಸಬಹುದೇ ಹೊರತು ಅದು ಸಾರ್ವಕಾಲಿಕ ಒಂದು ನೆಲೆಯಲ್ಲಿ ಸತ್ಯ ಅಂತ ಅದನ್ನು ಪೃಥಕ್ಕರಿಸುವುದು ಅಷ್ಟು ಸುಲಭ ಅಲ್ಲ. ಈಗ ರಾಜ್ಯ ಕಾಂಗ್ರೆಸ್ಸಿನ ಪರಿಸ್ಥಿತಿ ಅದೇ ಹಂತಕ್ಕೆ ಬಂದು ನಿಂತಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಅದರ ಮಧ್ಯೆಯೂ ಕೂಡ DK Shivakumar ಮತ್ತು ಸಿದ್ದರಾಮಯ್ಯನವರ ಬಣ ರಾಜಕೀಯ ಅತ್ಯಂತ ತ್ವರಿತದಲ್ಲಿ, ತುರ್ಯಾವಸ್ಥೆಯಲ್ಲಿ ಮುನ್ನಡೀತಾ ಇದೆ. ಸತೀಶ್ ಜಾರಕಿಹೊಳಿಯವರು ಸಿದ್ದರಾಮಯ್ಯನವರಿಗೂ ಮತ್ತು ರಾಹುಲ್ ಗಾಂಧಿಯವರಿಗೂ ಏಕಕಾಲದಲ್ಲಿ ಆಘಾತ ಕೊಡುವಂಥ ಶಾಸಕರನ್ನ ಒಟ್ಟಾಕುವ ಮತ್ತು ಶಾಸಕರನ್ನ ಖರೀದಿ ಮಾಡುವ ಅಥವಾ ಶಾಸಕರ ಬೆಂಬಲ ನನಗೆ ಇಷ್ಟು ಇದೆ ಅನ್ನೋದನ್ನು ಪ್ರತ್ಯೇಕವಾಗಿ ಕಾಣಿಸಿಕೊಳ್ಳುವ ಒಂದು ಆಟ ಬೆಳಗಾವಿಯ ಅಧಿವೇಶನದ ಹೊತ್ತಿನಲ್ಲೇ ನಡೀತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯವಾದದ್ದು. ಹಿಂದೊಮ್ಮೆ ಬೊಮ್ಮಾಯಿಯವರು ಒಂದು ಮಾತು ಹೇಳಿದರು, ಉತ್ತರ ಕರ್ನಾಟಕದ ಒಂದು ಡಾರ್ಕ್ ಹಾರ್ಸ್, ಕಪ್ಪು ಕುದುರೆ ಎಂಟ್ರಿ ಆಗತ್ತೆ ನೋಡಿ ಮುಂದಿನ ದಿನಗಳಲ್ಲಿ, ಅದು ಏಕಕಾಲದಲ್ಲಿ ಹೈಕಮಾಂಡನ್ನು, DK ಶಿವಕುಮಾರನ್ನು ಮತ್ತು ಸಿದ್ದರಾಮಯ್ಯನವರನ್ನು ಚಕಿತಗೊಳಿಸಲಿಕ್ಕಿದೆ. ಆ ಘಟನೆ ನಿನ್ನೆ ನಡೆದಿದೆ. ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ಇವರೆಲ್ಲರನ್ನ ಅದರಲ್ಲಿ ಮತ್ತು ಎಡಗೈ ಬಲಗೈ, ಎಡಗೈನವರ ಪ್ರತ್ಯೇಕ ಸಭೆ, CLP ಮೀಟಿಂಗಲ್ಲಿ ವೇದಿಕೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರನ್ನು ಕೂಡಿಸಿಲ್ಲ ಅನ್ನುವ ಕಾರಣಕ್ಕಾಗಿ ನಿನ್ನೆ ಬಹಳ ದೊಡ್ಡ ಹಂಗಾಮವೇ ನಡೆದೋಯ್ತು. ಅಂದರೆ ಕಾಂಗ್ರೆಸ್ಸಿನಲ್ಲಿ ಹಾಗಾದರೆ ಈಗ DKಶಿ ಮತ್ತು ಸಿದ್ದರಾಮಯ್ಯನವರೇ ಎರಡು ಬಣ ಇದೆಯೋ ಅಥವಾ DKಶಿ, Siddaramaiah, Satish Jarkiholi ಮೂರು ಬಣ ಇದೆಯೋ ಅನ್ನುವ ಪ್ರಶ್ನೆ ಕಾಡಲಿಕ್ಕೆ ಶುರುವಾಗಿದೆ. ಜನವರಿ ಮೊದಲ ವಾರದಲ್ಲಿ DK Shivakumar ಅವರ ಪದಗ್ರಹಣವನ್ನು ಅಖೈರುಗೊಳಿಸಿದಂಥ ಹೈಕಮಾಂಡಿಗೆ ಹೊಸ ತಲೆಬಿಸಿ ಶುರುವಾಗಿದೆ. ಈ ಸತೀಶ್ ಜಾರಕಿಹೊಳಿ ಅವರ ಮೂಲಕ ಸಿದ್ದರಾಮಯ್ಯನವರು ದಾಳವನ್ನು ಉರುಳಿಸ್ತಾ ಇದ್ದಾರೋ ಅಥವಾ ಸಿದ್ದರಾಮಯ್ಯ ಮತ್ತು DKಶಿಯ ಮಧ್ಯೆ ತನ್ನ ತಾಕತ್ತೇನು ಅನ್ನೋದನ್ನು ತೋರಿಸ್ಲಿಕ್ಕೆ ಹೊರಟಿದ್ದಾರಾ ಸತೀಶ್ ಜಾರಕಿಹೊಳಿ ಅನ್ನೋದು ಈಗಿನ ಪ್ರಶ್ನೆ. ಯಾಕೆಂತಂದರೆ ನಿನ್ನೆ ನಡೆದಂಥ ಒಂದು ವಿಚಿತ್ರವಾದ ಘಟನೆಯಲ್ಲಿ ಸತೀಶ್ ಜಾರಕಿಹೊಳಿಯವರ ಪರವಾಗಿ ನಮ್ಮ ನಿರೀಕ್ಷೆಗೆ ಮೀರಿದ ಶಾಸಕರು ಅವರ ಹಿಂದೆ ನಿಂತಿದ್ದಾರೆ ಅನ್ನೋದು ಬಹಳ ದೊಡ್ಡ ಅಚ್ಚರಿಯ ಮಾತು. DK Shivakumar, DK Suresh ಅವರಿಗೆ ಬಹಳ ಆಘಾತಕಾರಿಯಾದಂಥ ಮಾತು. ಅದರ ಜೊತೆಗೆ ಹೈಕಮಾಂಡಿಗೆ ಕೇವಲ DKಶಿ, ಕೇವಲ ಸಿದ್ದರಾಮಯ್ಯ ಅಂತಿತ್ತು. ಸಿದ್ದರಾಮಯ್ಯನವರನ್ನು ಮನವೊಲಿಸಿ DK ಶಿವಕುಮಾರನ್ನ ಮುಂಚೂಣಿಗೆ ತರುವಂಥ ಒಂದು ಸಂದರ್ಭವನ್ನು ಎದುರು ನೋಡ್ತಾ ಇದ್ದಂಥ ಹೊತ್ತಿನಲ್ಲಿ ಈಗ ಸತೀಶ್ ಜಾರಕಿಹೊಳಿಯವರು ಶಾಸಕರ ತಲೆಲೆಕ್ಕಕ್ಕೆ ಇಳಿದದ್ದು, ಶಾಸಕರನ್ನ ಒಟ್ಟಿಗೆ ಇಟ್ಟುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು, ಅದನ್ನು BJP ಖರೀದಿ ಅಂತ ಭಾಷೆಯನ್ನು ಬಳಸ್ತದೆ, ನಾವು ಆ ರೀತಿಯ ಭಾಷೆಯನ್ನು ಬಳಸಲಿಕ್ಕಾಗೋದಿಲ್ಲ. ಆದರೆ ಅವರ ಶಕ್ತಿ ಪ್ರದರ್ಶನವನ್ನು ಮುಂದೆ ಇಟ್ಟು ಈಗ ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯ ಎರಡು ಬಣದ ರಾಜಕೀಯ ಅಲ್ಲ, ಅದು ಮೂರನೇ ಬಣವು ಎಂಟ್ರಾಗಿದೆ. ಎಡಗೈ ಮೀಟಿಂಗಿನ ಒಂದು ಸಂದರ್ಭದಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಭಾಗಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಹೈಕಮಾಂಡ್ ಒಪ್ಪಿದರೆ, ರಾಹುಲ್ ಗಾಂಧಿಯವರು ಒಂದು ಫೋನ್ ಕಾಲ್ ಮಾಡಿದರು, ನಾನು ಈ ಹುದ್ದೆಯಿಂದ ಇಳಿಲಿಕ್ಕೆ ಸಿದ್ಧವಾಗಿದ್ದೇನೆ ಅನ್ನುವಂಥ ಸಿದ್ದರಾಮಯ್ಯನವರು ಪ್ರಾಯಶಃ, ಯಾಕೆಂತಂದರೆ ನನ್ನ ತಂದೆಯವರು ಈಗ ರಾಜಕೀಯದ ಸಂಧ್ಯೆಯಲ್ಲಿದ್ದಾರೆ, ನನ್ನ ತಂದೆಯವರ ಉತ್ತರಾಧಿಕಾರಿ ಯಾರು ಅಂತಂದರೆ ಅದು ಸತೀಶ್ ಜಾರಕಿಹೊಳಿ ಅಂತ ಯತೀಂದ್ರ ಹೇಳಿದ್ದೇನಿದೆಯಲ್ಲ, ಆ ಮಾತನ್ನು ಮತ್ತು ಸತೀಶ್ ಜಾರಕಿಹೊಳಿಯವರ ಒಂದು ಸಿದ್ದರಾಮಯ್ಯನವರ ಆಪ್ತತೆಯನ್ನು ದೃಷ್ಟಿಯಲ್ಲಿಟ್ಟು ನೋಡಿದ್ರೆ ಸತೀಶ್ ಜಾರಕಿಹೊಳಿಯವರು ಸಿದ್ದರಾಮಯ್ಯನವರ ವಿರುದ್ಧ ಇನ್ನೊಂದು ಬಣವನ್ನು ಕಟ್ತಾರೆ ಅಥವಾ ತನ್ನ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರೆ ಅನ್ನೋದನ್ನು ನಂಬುವುದು ಸ್ವಲ್ಪ ಕಷ್ಟ. ಆದರೆ ನಿನ್ನೆಯ ಬೆಳವಣಿಗೆಗಳನ್ನು ನೋಡಿದಾಗ DK Shivakumar, Siddaramaiah ಈ ಬಣದ ಗಲಾಟೆಯಲ್ಲಿ ಮೂರನೆಯವನಾಗಿ ನಾನು ಯಾಕೆ ಆಯವನ್ನು ಪಡ್ಕೋಬಾರದು ಅನ್ನುವಂಥ ಒಂದು ನಿರ್ಧಾರಕ್ಕೆ ಏನಾದ್ರು ಸತೀಶ್ ಜಾರಕಿಹೊಳಿ ಬಂದಿದ್ದಾರೋ ಅನ್ನೋದು. ಯಾಕೆಂದರೆ ಶಾಸಕರ ಖರೀದಿಯೋ, ಮನವೊಲಿಸುವಿಕೆಯೋ ಅಥವಾ ಶಾಸಕರನ್ನು ಹಿಡಿದಿಡುವಿಕೆಯೋ ಗೊತ್ತಿಲ್ಲ. ನಿನ್ನೆಯ ಒಟ್ಟು ವಾತಾವರಣವನ್ನು ಗಮನಿಸಿದರೆ ಸತೀಶ್ ಜಾರಕಿಹೊಳಿಯವರ ಬೆನ್ನಿಗೆ ಬಹಳಷ್ಟು ಶಾಸಕರು ನಿಂತಿದ್ದಾರೆ ಅನ್ನೋದು ನಿನ್ನೆ CLP ಸಭೆಯಲ್ಲಿ ಓಪನ್ ಆಗಿ ಸಿಡಿದಂಥ ಅಸಮಾಧಾನ. ಒಬ್ಬ ಅಹಿಂದ ನಾಯಕನಾಗಿ SASTಯಿಂದ ಬಂದಂಥ ಒಬ್ಬ ರಾಜಕೀಯ ಮುಖಂಡನನ್ನು CLP ಸಭೆಯ ವೇದಿಕೆಯಲ್ಲಿ ಯಾಕೆ ನೀವು ಕೂಡಿಸಿಲ್ಲ ಅಂತ ಸ್ವತಃ ಸಿದ್ದರಾಮಯ್ಯನವರನ್ನೇ ಪ್ರಶ್ನಿಸಿದ್ದಾರೆ. ಹಾಗಾಗಿ ಈ ರಾಜ್ಯದ ರಾಜಕೀಯ ನಾವು ಅಂದುಕೊಂಡದಕ್ಕಿಂತ ಇನ್ನೂ ಆಳವಾಗಿದೆ, ಜಿಗುಟಾಗಿದೆ, ಮತ್ತು ಕ್ಲೈಮ್ಯಾಕ್ಸಿನ ಹೊತ್ತಿನಲ್ಲಿ ಏನೂ ಆಗಬಹುದು ಅನ್ನುವಂಥ ಕುದಿಬಿಂದುವಾಗಿ ಕಾಡ್ತಾ ಇದೆ. ಇದು DK Shivakumar ಸಿದ್ದರಾಮಯ್ಯನವರ ಕುರ್ಚಿ ಕದನದ ಲೇಟೆಸ್ಟ್ ರಿಪೋರ್ಟ್ ಅಂತ ನಿಮ್ಮೆದುರು ಇಡುವುದಾದರೆ, ಇನ್ನೊಂದು ನಾನು ಆರಂಭದಲ್ಲೇ ಹೇಳಿದ್ದೆ, ಸುಳ್ಳು ಸುಳ್ಳೇ, ಸತ್ಯ ಸತ್ಯವೇ. ಯಾಕೆ ಈ ಮಾತನ್ನು ಹೇಳಿದೆ ಅಂತ ನೀವು ಇಷ್ಟೊತ್ತಿನವರೆಗೂ ಭಾವಿಸಿರ್ಬೋದು. ಹೌದು, ನಾನು ನೇರವಾಗಿ ವಿಚಾರಕ್ಕೆ ಬರುವುದಿದ್ರೆ, ಸದನದಲ್ಲಿ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಲಿಖಿತ ರೂಪದಲ್ಲಿ ನನಗೆ ಉತ್ತರ ಬೇಕು. ಈ 2025ರಲ್ಲಿ RSSನ ಪಥಸಂಚಲನ ರಾಜ್ಯದಲ್ಲಿ ಎಷ್ಟು ಕಡೆ ಆಗಿದೆ, ಅದರ ಜೊತೆಗೆ ಎಲ್ಲಿ ಏನೇನು ಆಗಿದೆ, ಗಲಾಟೆ ಆಗಿದೆಯಾ, ದೊಂಬಿ ಆಗಿದೆಯಾ, ಸಾಮಾಜಿಕವಾದಂಥ ಏನಾದರೂ ಉತ್ಪಾತ ಆಗಿದೆಯಾ, ಜನರ ಮನಸ್ಸನ್ನು ಕೆಡಿಸುವ ಗಲಾಟೆಗಳಾಗಿದೆಯಾ, ಕೋಮು ಸಂಘರ್ಷಕ್ಕೆ ಎಡೆ ಕೊಡುವಂಥ ಸಂದರ್ಭ ಏನಾದರೂ ಆಗಿದೆಯಾ, ಏನಾಗಿದೆ? ಯಾಕೆಂತಂದರೆ ದೊಣ್ಣೆ ಹಿಡ್ಕೊಂಡು ತಿರುಗಾಡ್ತಾರೆ ಗಣವೇಷಧಾರಿಗಳು, ಕಾನೂನಿನ ಒಂದು ಸಮಸ್ಯೆ ಎದುರಾಗತ್ತೆ, ಕಾನೂನಿನ ಸುವ್ಯವಸ್ಥೆಯನ್ನು ಅವರು ಕದಡ್ತಾರೆ. ಯಾಕೆಂದರೆ ಸಾರ್ವಜನಿಕ ಜೀವನದಲ್ಲಿ ದೊಣ್ಣೆ ಹಿಡ್ಕೊಂಡು ಹೋಗೋದು ಅಂದರೆ ಏನು? ಕತ್ತಿ ಹಿಡ್ಕೊಂಡು ಹೋಗ್ಬೋದು, ತ್ರಿಶೂಲ ಹಿಡ್ಕೊಂಡು ಹೋದರೆ ಸಮಸ್ಯೆ ಅವರಿಗೆ. ಹಾಗೆ ನೀವು ಇಡೀಯದಾಗಿ ಕತ್ತಿಗಳನ್ನು ನೀವು ಹೆಬ್ಬಾಗಿಲಿಗೆ ತೂಗು ಹಾಕ್ಬೋದು, ಏನೂ ಸಮಸ್ಯೆ ಇಲ್ಲ.
ಆದರೆ ನಿಮಗೆ ತ್ರಿಶೂಲ ಹಿಡ್ಕೊಂಡು ಹೋದ್ರ ಸಮಸ್ಯೆ ಅಥವಾ ದಂಡ ಅಂತ ಪ್ರಯೋಗ ಮಾಡುವಂಥದ್ದು ಅದು ಕಾಂಗ್ರೆಸ್ಸಿನವರಿಗೆ ದೊಣ್ಣೆಯಾಗಿ ಕಾಣ್ತದೆ. ಅವರವರ ಭಾವಕ್ಕೆ, ಅವರವರ ಬಕುತಿಗೆ. ದೇಶವನ್ನೇ ಪ್ರೀತಿಸದ, ದೇಶದ ಅಸ್ಮಿತೆಯನ್ನು ಪ್ರೀತಿಸದ, ದೇಶದ ಸಂಸ್ಕೃತಿಯನ್ನು ಪ್ರೀತಿಸದ, ದೇಶದ ಅಖಂಡತೆಯನ್ನು ಗೌರವಿಸದ ಕೆಲವು ವ್ಯಕ್ತಿಗಳಿಗೆ ದಂಡ ದೊಣ್ಣೆಯಾಗೂ ಕಾಣ್ತದೆ. ಆಮೇಲೆ ನಮ್ಮ ರಾಷ್ಟ್ರಗೀತೆ ಅದು ರಾಷ್ಟ್ರಗೀತೆಯಾಗಿ ಕಾಣದೇನೆ ಬೇರೆ ಯಾವ್ಯಾವುದೋ ರೀತಿಯ ಗೀತೆಯಾಗಿ ಅವರಿಗೆ ಮಾರ್ಪಡ್ತದೆ. ಅದು ಅವರ ಸಮಸ್ಯೆ ಅದು. ಹಾಗಾಗಿ ಈ ದೊಣ್ಣೆ ಹಿಡ್ಕೊಂಡು ತಿರುಗಾಡುವವರು ಕಾನೂನನ್ನು ಮುರಿತಾರೆ, ಸಾಮಾಜಿಕವಾದ ಒಂದು ಸಂಘರ್ಷಕ್ಕೆ ಎಡೆ ಕೊಡ್ತಾರೆ, ಕೋಮುಗಲಭೆಗೆ ಕಾರಣ ಆಗತ್ತೆ ಅನ್ನುವಂಥದ್ದನ್ನೇ ಇಟ್ಕೊಂಡು ಪ್ರಿಯಾಂಕಾ ಖರ್ಗೆಯವರು RSSನ ಬಗ್ಗೆ ಎಂತೆಂಥ ಬಾಣವನ್ನು ಬಿಟ್ಟರು, ಎಂತೆಂಥ ಪಟಾಕಿಯನ್ನು ಸಿಡಿಸಿದ್ರು, ಯಾವ್ಯಾವ ರೀತಿಯಲ್ಲಿ ಅದನ್ನು ಬಳಸ್ಕೊಂಡ್ರು ಅನ್ನೋದು ಈಗ ನಿಮಗೆ ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆದ್ರಿಂದನೇ ಸುನಿಲ್ ಕುಮಾರ್ ಕೇಳಿದರು, ಎಷ್ಟು ಕಡೆ ನಡೆದಿದೆ ಪಥಸಂಚಲನ ಮತ್ತು ಅದರ ಪರಿಣಾಮ ಏನಾಗಿದೆ, ಗೃಹ ಸಚಿವರು ನಮಗೆ ಲಿಖಿತ ರೂಪದಲ್ಲಿ ಉತ್ತರ ಕೊಡಬೇಕು. ಅದಕ್ಕೆ ಸರ್ಕಾರ ಮುಜುಗರ ಪಡುವ, ಸರ್ಕಾರಕ್ಕೆ ಮುಖಭಂಗ ಆಗುವ, ಮತ್ತೆ RSS ಅನ್ನ ಟಾರ್ಗೆಟ್ ಮಾಡಿದಂಥ ಸರ್ಕಾರದ ಷಡ್ಯಂತ್ರವಾದ ಮುಖವಾಡವನ್ನ ಇದೇ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು ಕೊಟ್ಟಂಥ ಲಿಖಿತ ರೂಪದ ಉತ್ತರ ಸಂಪೂರ್ಣವಾಗಿ ಕಳಚಿ ಬಿಸಾಡಿದೆ. ನೀವು ಕಾನೂನಿನ ಸುವ್ಯವಸ್ಥೆಗಾಗೋ, ಕಾನೂನಿನ ಭಂಗ ಆಗತ್ತೆ ಅನ್ನುವ ಕಾರಣಕ್ಕಾಗೋ, ಸಾಮಾಜಿಕವಾಗಿ ಒಂದು ಸಂಘರ್ಷಕ್ಕೆ ಕಾರಣ ಆಗತ್ತೆ ಅಂತಲನೋ ನೀವು ದೂರದರ್ಶಿತ್ವದಿಂದ RSSನ ಮೇಲೆ ಯಾವುದೇ ರೀತಿಯ ಪ್ರಹಾರವನ್ನು, ಪ್ರತಿಬಂಧಕವನ್ನು ನೀವು ಮಾಡಲಿಕ್ಕೆ ಹೊರಟದ್ದು ಅಲ್ಲ ಅನ್ನೋದನ್ನು ಸ್ವತಃ ಗೃಹ ಮಂತ್ರಿಗಳ ಉತ್ತರವೇ ಕಾಂಗ್ರೆಸ್ಸಿಗರಿಗೆ ಮುಖಕ್ಕೆ ರಾಚಿದಾಗೆ ಇತ್ತು. ಮುಖ್ಯವಾಗಿ ಪ್ರಿಯಾಂಕಾ ಖರ್ಗೆ ಅವರಿಗೆ. ಚಿತ್ತಾಪುರದಲ್ಲಿ ಏನು ಮಾಡಿದರು, ಅವರ ಕ್ಷೇತ್ರದಲ್ಲಿ ಏನು ಮಾಡಿದರು, ಇಡೀ ರಾಜ್ಯದಲ್ಲಿ RSS ಅನ್ನು ಬಗ್ಗು ಬಡಿಯಲಿಕ್ಕೆ ಯಾವ್ಯಾವೆಲ್ಲ ತಂತ್ರ ಮಂತ್ರಗಳನ್ನು ಮಾಡಿದರು. RSS ಅನ್ನು ಬ್ಯಾನ್ ಮಾಡಬೇಕು ಅಂತ ಹೊರಟರು. RSS ಒಂದು ಭಯೋತ್ಪಾದಕ ಸಂಘಟನೆ ಅಂತಂದರು. ಏನೇನೆಲ್ಲ ನಾಲಿಗೆ ತಿರುಗತ್ತೆ ಅನ್ನುವ ಕಾರಣಕ್ಕಾಗಿ ಮಾತಾಡಬಹುದು, ಶಪಿಸಬಹುದು, ಆಪಾದಿಸಬಹುದು. ಯಾಕೆಂತಂದರೆ RSSನ 100 ವರ್ಷದ ಚರಿತ್ರೆಯಲ್ಲಿ ಅದು ತನ್ನ ಯಾವ ಚಹರೆಯನ್ನೂ ಕಾಂಗ್ರೆಸ್ಸಿಗರು ಪ್ರಿಯಾಂಕಾ ಖರ್ಗೆ ಅವರು ಬಳಸಿದ ಭಾಷೆಗೆ ತಕ್ಕಾಗಿ ಒಂದೇ ಒಂದು ಕ್ಷಣವೂ ವರ್ತಿಸಿದ ಉದಾಹರಣೆ ಈ ದೇಶದಲ್ಲಿಲ್ಲ. ಅದು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ, ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ. 26/11ನಲ್ಲಿ ಅವತ್ತು ಜೀವದ ಹಂಗನ್ನು ತೊರೆದು ಪೊಲೀಸ್ ಅಧಿಕಾರಿ ಅವತ್ತು ಕಸಬ್ನನ್ನ ಜೀವಂತವಾಗಿ ಹಿಡಿಯದೇ ಇದ್ದಿದ್ರೆ ಖಂಡಿತವಾಗಿಯೂ ಅದನ್ನು Hindu terror, Hindu terrorist, RSS terrorist ಅಂತ ಏನು ಪುಸ್ತಕ ಬರೆದು ಕೊನೆಗೆ ದೇಶದ ಎದುರು ಬೆತ್ತಲಾದ್ರಲ್ಲ ದಿಗ್ವಿಜಯ್ ಸಿಂಗ್, ಅದು ಸತ್ಯವಾಗ್ತಾ ಇತ್ತು, ಚರಿತ್ರೆಯಾಗ್ತಾ ಇತ್ತು. ಸತ್ಯವಾಗಿಸುವ ಮತ್ತು ಚರಿತ್ರೆಯಾಗಿಸುವ ಒಂದು ಕೆಲಸವನ್ನ ಅಂದಿನ ಸರ್ಕಾರ ಮಾಡಲಿಕ್ಕೆ ಹೊರಟಿತ್ತು. ಆದರೆ ಈ ದೇಶದ ಸನಾತನಿಗಳ ಸೌಭಾಗ್ಯ, ಈ ದೇಶದ ಸಂಸ್ಕೃತಿಯ ಒಂದು ತಾಕತ್ತು, ಮತ್ತೆ ನಾವು ನಂಬಿದ ನಮ್ಮ ಆರಾಧನಾ ಸಂಸ್ಕೃತಿಯ ನೆಲೆಗಳು ಕೊನೆಗೂ ಕಸಬನನ್ನು ಜೀವಂತವಾಗಿ ಹಿಡಿದು ಆ ಭಯೋತ್ಪಾದಕತೆಯ ಹಿಂದೆ ಇಡೀಯದಾಗಿ ಪಾಕಿಸ್ತಾನದ ಕೈವಾಡ ಇದೆ, ಜಿಹಾದಿಗಳ ಕೈವಾಡ ಇದೆ ಅನ್ನೋದು ಕೊನೆಗೆ ಸಾಬೀತಾಯಿತು. ಅಂದರೆ ನಮ್ಮಲ್ಲಿನ ಇಡೀ ಒಂದು ಸ್ವತಂತ್ರ ಭಾರತದಲ್ಲಿ ಹಿಂದುತ್ವ ಮತ್ತು ಹಿಂದೂಗಳನ್ನು, ಸನಾತನ ಧರ್ಮವನ್ನು, RSS ಅನ್ನು ಕಂಪ್ಲೀಟಾಗಿ ಜನವಿರೋಧಿಯಾಗಿಸುವ, ಸಮಾಜ ವಿರೋಧಿಯಾಗಿಸುವ, ದೇಶ ವಿರೋಧಿಯಾಗಿಸುವ ಒಂದು ಷಡ್ಯಂತ್ರ ನಿರಂತರವಾಗಿ ನಡೆದಿದೆ ಅನ್ನೋದಕ್ಕೆ ಸುನೀಲ್ ಕುಮಾರ್ ಕೇಳಿದ ಪ್ರಶ್ನೆಗೆ ಗೃಹ ಸಚಿವ ಪರಮೇಶ್ವರ್ ಕೊಟ್ಟ ಉತ್ತರ ಇಂದಿಗೂ ಅದು ಸಾಕ್ಷಿ ಪ್ರಜ್ಞೆ ಅಂತ ನಾನು ಭಾವಿಸ್ತೇನೆ. ಗೃಹ ಸಚಿವ ಪರಮೇಶ್ವರ್ ಹೇಳಿದರು, 518 ಕಡೆ ಪಥಸಂಚಲನ ಮಾಡಿದ RSS, ಒಂದೇ ಒಂದು ಗಲಭೆ, ದೊಂಬಿ, ಗಲಾಟೆ, ಯಾವುದೇ ಅಹಿತಕರವಾದ ಘಟನೆಯೂ ನಡೆದಿಲ್ಲ ಅಂತ ಹೇಳಿದರು. ಈಗ RSSನ BL Santosh ಇರ್ಬೋದು, RSSನವ್ರು ಇರ್ಬೋದು, BJP ಅವರು ಇರ್ಬೋದು, ಈಗ ಇನ್ನಿಲ್ಲದ ಹಾಗೆ ಮುಗಿಬಿದ್ದಿದ್ದಾರೆ. ಅದು ಪ್ರಶ್ನೆ ಬೇರೆ. ಪ್ರಿಯಾಂಕಾ ಖರ್ಗೆ ಅವರೇ, ಇದಕ್ಕೆ ಉತ್ತರ ಕೊಡಿ. ಎಲ್ಲಿ ಕಾನೂನು ಭಂಗ ಆಗಿದೆ? 518 ಕಡೆ, ಒಂದೆರಡು ಕಡೆ ಅಲ್ಲ. ಎಲ್ಲಿ ಸುಕೋಮು ಸಂಘರ್ಷಕ್ಕೆ ಎಡೆ ಕೊಟ್ಟಿದೆ? ಎಲ್ಲಿ ಸಾಮಾಜಿಕ ಸಂಘರ್ಷಕ್ಕೆ ಎಡೆ ಕೊಟ್ಟಿದೆ? ಎಲ್ಲಿ ಗಲಭೆ ಆಗಿದೆ? ಎಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡಿದ್ದಾರೆ?
100 ವರ್ಷದ ಒಂದು ಇತಿಹಾಸ ಇರುವಂಥ RSSಗೆ ತನ್ನದೇ ಆದಂಥ ಸಾಂಸ್ಕೃತಿಕ ವ್ಯಕ್ತಿತ್ವ ಇದೆ. ಆ ಗಡಿಗಳನ್ನು, ನೆಲೆಗಳನ್ನು, ಚಹರೆಯನ್ನು ಯಾವತ್ತೂ ಮೀರಿ ಹೋದದ್ದು RSSನ ಇತಿಹಾಸದಲ್ಲೇ ಇಲ್ಲ. ಹಾಗಾದರೆ ನೀವು ಇಂಥ ಒಂದು ಶುದ್ಧ ಸಂಸ್ಕೃತಿಯನ್ನ, ಸಮೂಹ ಸಂಸ್ಕೃತಿಯನ್ನ, ಜಾತಿ, ಧರ್ಮ, ಗೋತ್ರ ಎಲ್ಲವನ್ನ ಮೀರಿ ಭಾರತೀಯರು ಅನ್ನುವಂಥ ನೆಲೆಯಲ್ಲಿ ಇಡೀ ಅಖಂಡ ಭಾರತವನ್ನ, ಭಾರತೀಯರನ್ನ ಭಾವನಾತ್ಮಕವಾಗಿ ಒಗ್ಗೂಡಿಸುವ ಮೂಲಕ ಈ ದೇಶದ ಅಸ್ಮಿತೆಯನ್ನ ರಾರಾಜಿಸುವಂತೆ ಮಾಡಬೇಕು ಅನ್ನುವ ಧ್ಯೇಯೋದ್ದೇಶ ಹೊಂದಿದಂಥ RSS ಅನ್ನ ಯಾವುದೋ ಜೆಹಾದಿಗಳಿಗೆ, ದೇಶದ್ರೋಹಿಗಳಿಗೆ, ಟೆರರಿಸ್ಟ್ಗಳಿಗೆ ಹೋಲಿಸುವ ಮೂಲಕ ನೀವು ಇನ್ನಿಲ್ಲದ ಹಂಗಾಮ ಮಾಡಿದ್ರಲ್ಲ ಪ್ರಿಯಾಂಕ ಖರ್ಗೆ ಅವರೇ, ವೈ, ಯಾಕೆ ಅಂದರೆ ರಾಹುಲ್ ಗಾಂಧಿ ಅವರನ್ನು ಮೆಚ್ಚಿಸಬೇಕಿತ್ತು ನಿಮಗೆ. DK Shivakumar ಸಿದ್ದರಾಮಯ್ಯನವರ ಈ ಬಡ ರಾಜಕೀಯದಲ್ಲಿ ಆಯಕಟ್ಟಿನ ಒಂದು ಹುದ್ದೆಯನ್ನು ಪಡ್ಕೋಬೇಕಾಗಿತ್ತು. ಇಡೀ ಕರ್ನಾಟಕದಲ್ಲಿ ತಾನೇನು ಅನ್ನೋದನ್ನು RSSಗೆ, ಹಿಂದುತ್ವಕ್ಕೆ, ಸಾವರ್ಕರ್ ಅವರಿಗೆ ಇನ್ನಿಲ್ಲದ ಹಾಗೆ ಹುರುಳಿಲ್ಲದ, ತಿರುಳಿಲ್ಲದ, ಸಾಕ್ಷ್ಯ ಇಲ್ಲದ, ನೆಲೆಯಿಲ್ಲದ, ತರ್ಕ ಇಲ್ಲದ ಬೈಯುವಿಕೆಯನ್ನ, ಎರಗುವಿಕೆಯನ್ನ, ಇನ್ನಿಲ್ಲದ ಆಪಾದನೆ ಮಾಡುವಿಕೆಯನ್ನ, ರಾಷ್ಟ್ರವ್ಯಾಪಿ ಒಂದು ಸುದ್ದಿ ಮಾಡುವಿಕೆಯನ್ನ ಮುಂದಿಟ್ಟುಕೊಂಡು ನಿಮ್ಮ ಸ್ವಾರ್ಥವನ್ನ, ನಿಮ್ಮ ಪದವಿಯನ್ನ, ನಿಮ್ಮ ರಾಜಕೀಯ ಭವಿಷ್ಯವನ್ನ ರೂಪಿಸಿಕೊಳ್ಳಿಕ್ಕೆ ಹೊರಟಿದ್ದೀರಾ, ಹೊರಟಿದ್ರೇನು ಅಂತ BL Santosh, RSS, BJP ನೇರವಾಗಿ ಪ್ರಶ್ನೆ ಮಾಡ್ತಾ ಇದೆ. ನೀವು ಆಡಳಿತವನ್ನು ಸರಿ ಮಾಡಬೇಡಿ, ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಬೇಡಿ. ಒಂದು ಇಡೀ ಮಳೆಗಾಲದಲ್ಲಿ ಆದಂಥ ಅನಾಹುತವನ್ನು, ಅದರಿಂದ ಆದಂಥ ಜನಕ್ಕೆ ತೊಂದರೆಯನ್ನು ಅದನ್ನು ಬಗೆಹರಿಸಬೇಕು ಅಂತ ಹೊರಡಬೇಡಿ. ಬೆಂಗಳೂರಿನ ಒಂದು ಹೊಂಡ ಮುಚ್ಚಬೇಕು ಅನ್ನುವಂಥ ಆ ಒಂದು ಇರಾದೆಯಲ್ಲೂ ನಿಮ್ಮ ಸರ್ಕಾರ ಒಂದು ಹೆಜ್ಜೆಯನ್ನು ಮುಂದಿಡಬೇಡಿ. ಆದರೆ ನೀವು ಮಾಡ್ತಾ ಇರುವುದೇನು? 24 ಗಂಟೆ ನೀವು ಅಧಿಕಾರ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಅಧಿಕಾರದ ಭದ್ರತೆಗಾಗಿ ಯಾರ್ಯಾರನ್ನ ಬಲಿ ಹಾಕಬೇಕೋ ಅದನ್ನ ಲೆಕ್ಕಾಚಾರ ಮಾಡಿ ಮಾಡ್ತಾ ಇದ್ದೀರಿ. ಅದರಲ್ಲಿ RSS ಒಂದು. ನೀವು ಸುದ್ದಿಗೆ ಬರಬೇಕು, ನಿಮ್ಮ ಹೈಕಮಾಂಡನ್ನು ಮೆಚ್ಚಿಸಬೇಕು, ನಿಮ್ಮ ರಾಹುಲ್ ಗಾಂಧಿಯನ್ನು ಖುಷಿಪಡಿಸ್ಬೇಕು, ನಾನೊಬ್ಬ ಮಹಾನಾಯಕನಾಗಿ ಕಾಣಿಸ್ಕೋಬೇಕು ಅಂತಾದರೆ ನೀವು ಮನುಸ್ಮೃತಿಯನ್ನು ಬೈಬೇಕು, RSS ಅನ್ನು ಬೈಬೇಕು, ಆಮೇಲೆ ಸನಾತನ ಧರ್ಮವನ್ನು ಬೈಬೇಕು, ರಾಮಾಯಣ ಮತ್ತು ಮಹಾಭಾರತವನ್ನು ಬೈಬೇಕು, ರಾಮ ಮತ್ತು ಕೃಷ್ಣನನ್ನು ಬೈಬೇಕು.
ಅದರ್ವೈಸ್ ನಿಮಗೆ ಯಾವುದೇ ರೀತಿಯ ಸಿದ್ಧಿ ಪ್ರಸಿದ್ಧಿ ನಿಮ್ಮ ಕಾಂಗ್ರೆಸ್ಸಿನ ಒಳವಲಯದಲ್ಲಿ ನಿಮಗೆ ದಕ್ಕಲಾರದು. ಆದ್ರಿಂದಲೇ ನಿಮಗೆ ಮನಸ್ಸು ಬಂದಾಗೆಲ್ಲ RSS ಅನ್ನ, ಮನಸ್ಸು ಬಂದಾಗೆಲ್ಲ ಸನಾತನ ಧರ್ಮವನ್ನ, ಮನಸ್ಸು ಬಂದಾಗೆಲ್ಲ ನಮ್ಮ ದೇವರು ದಿಂಡ್ರು ಇವರನ್ನೆಲ್ಲ ಇಟ್ಟುಕೊಂಡು ನಿಮ್ಮ ಕೆಲಸವನ್ನು ನೀವು ಮಾಡಿಕೊಂಡು ಬೇಳೆ ಬೇಯಿಸ್ಕೊಳ್ತೀರಿ. ಇದರ ಒಂದು ಸಾಕ್ಷಿ, ಬಹಳ ದೊಡ್ಡ ಒಂದು ಉದಾಹರಣೆ RSSನ ಹಂಗಾಮ ಅನ್ನೋದನ್ನು BJPಗರು ಮತ್ತು BL Santosh Priyanka Kharge ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಒಂದು ರೀತಿಯಲ್ಲಿ ರಾಜಕೀಯವಾಗಿ ಇದನ್ನು ನೋಡದೇನೆ ನೈತಿಕವಾಗಿ ನೀವು ಗಮನಿಸಿದರೆ ರಾಜ್ಯ ಸರ್ಕಾರಕ್ಕೆ ನೈತಿಕತೆಯೇ ಇಲ್ಲ ಅಂತ. ಯಾಕೆಂದ್ರೆ 518 ಕಡೆ ಪಥಸಂಚಲನ, 1.44 ಲಕ್ಷ ಮಂದಿ ಈ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲಿಯೂ ಒಂದು ಹೂವು ಬಾಡದ ರೀತಿಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದೇನೆ 518 ಕಡೆ ಆಗಿದೆ ಅಂತಾದರೆ ಪ್ರಿಯಾಂಕಾ ಖರ್ಗೆಯವರು ಹೇಳಿದ ಎಲ್ಲ ಮಾತುಗಳು ಅಪಸವ್ಯಕ್ಕೆ ಸಮಾನ, ಉದ್ದೇಶಪೂರಿತ, ಟಾರ್ಗೆಟೆಡ್. ಈಗ ಇಷ್ಟೆಲ್ಲ ಅವ್ರು ಹೇಳಿದ್ರಲ್ಲ, ದೊಣ್ಣೆ ಹಿಡ್ಕೊಂಡು ಹೋಗ್ತಾರೆ, ಅಲ್ಲಿ ಸಮಾಜದ ಅವರು ಇಡೀ ಸಾಮಾಜಿಕರು ಭಯಗೊಳ್ತಾರೆ, ಭಯಭೀತಗೊಳ್ತಾರೆ, ಕಾನೂನನ್ನು ಕೈಗೆತ್ತಿಕೊಳ್ತಾರೆ, ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡೋ ಸಮಸ್ಯೆ ಆಗತ್ತೆ, ಸಂಘರ್ಷ ಆಗತ್ತೆ, ಕೋಮುಗಲಭೆ ಆಗತ್ತೆ, ಸಮಾಜದ ಮಧ್ಯೆ ದೊಣ್ಣೆ ಹಿಡ್ಕೊಂಡು ಹೋಗುದು ಅಂದ್ರೆ ಏನು, ಈ ಥರದ ಮಾತುಗಳನ್ನು ಆಡಿದ್ರಲ್ಲ. ಹಾಗಾದರೆ ಅದರಲ್ಲಿ ಒಂದು ಅಂಶ, ಒಂದು ಗುಲುಗುಂಜಿಯಷ್ಟು ಸತ್ಯ ಇದೆ ಅಂತಾಗಿದ್ರೆ 518 ಕಡೆಯಲ್ಲಿ ಕನಿಷ್ಠ 8 ಕಡೆಯಲ್ಲಾದರೂ ಒಂದು ಕೋಮು ಸಂಘರ್ಷಕ್ಕೋ ಸಾಮಾಜಿಕ ಸಂಘರ್ಷಕ್ಕೋ ಅಥವಾ ಇನ್ಯಾವುದೋ ಹೊಯ್ಕೈಗೋ ಅದು ಕಾರಣ ಆಗಬೇಕಾಗಿತ್ತಲ್ಲ, ಆಗಲಿಲ್ಲ. ಇದು BJPಯವರು ಹೇಳಿದ್ದಲ್ಲ, RSSನವ್ರು ಹೇಳಿದ್ದಲ್ಲ, ಇನ್ಯಾರೂ ಹೇಳಿದ್ದಲ್ಲ, ಸ್ವಾಮೀಜಿಗಳು ಹೇಳಿದ್ದು ಅಲ್ಲ. ಈ ನಾಡಿನ ಗೃಹ ಸಚಿವ ಪರಮೇಶ್ವರ್ ಅವರು ಲಿಖಿತ ರೂಪದಲ್ಲಿ ಕೊಟ್ಟಿದ್ದು. ಪ್ರಿಯಾಂಕ ಖರ್ಗೆ ಅವರು ನೈತಿಕತೆ ಇದ್ದರೆ ಈ ಪರಮೇಶ್ವರ್ ಅವರ ಉತ್ತರಕ್ಕೆ ಈಗ ಉತ್ತರ ಕೊಡಬೇಕು. RSS ಅನ್ನ ಯಾಕೆ ವಾಚಾಮಗೋಚರವಾಗಿ ನೀವು ಸಾಮಾಜಿಕರ ಮಧ್ಯೆ ತರಾಟೆಗೆ ತೆಗೆದುಕೊಂಡ್ರಿ, ಬೈದ್ರಿ, ಇಲ್ಲ ಸಲ್ಲದ ಆಪಾದನೆ ಮಾಡಿದ್ರಿ, ಯಾಕೆ? ನಿಮ್ಮ ಉದ್ದೇಶ ಏನು? ಬಹಳ ಸ್ಪಷ್ಟವಾಗಿದೆ ಖರ್ಗೆ ಅವರೇ. ನಿಮ್ಮ ಉದ್ದೇಶ ಸ್ವಾರ್ಥವೇ ಹೊರತು, ಅಧಿಕಾರದ ರಾಜಕಾರಣವೇ ಹೊರತು, ಹಿರಿಯರನ್ನ, ನಿಮ್ಮ ಹೈಕಮಾಂಡನ್ನ ಮೆಚ್ಚಿಸುವ ಮತ್ತು ಇಡೀ ಕರ್ನಾಟಕದಲ್ಲಿ ನಾನೊಬ್ಬ ಬಲಿಷ್ಠ ರಾಜಕಾರಣಿ ಅನ್ನುವ ಪದವಿಯನ್ನು ಪಡ್ಕೋಬೇಕಾಗಿತ್ತು. ಅದಕ್ಕೆ ನೀವು ನಿಮ್ಮ ತಾಲೀಮಿಗೆ RSS ಅನ್ನ ಬಳಸ್ಕೊಂಡ್ರಿ.
ಎಂಥ ಒಂದು ದುರದೃಷ್ಟಕರ ರಾಜಕಾರಣ ಇದು. ತನ್ನ ಪಾಡಿಗೆ ತಾನು ದೇಶ ಸೇವಕರಾಗಿ, ಸಂಸ್ಕೃತಿ ಸೇವಕರಾಗಿ, ಸಮಾಜ ಸೇವಕರಾಗಿ, ಸನಾತನಿಗಳಾಗಿ ಈ ನೆಲದ ಸಂಸ್ಕೃತಿಯನ್ನು, ಈ ನೆಲದ ಅಸ್ಮಿತೆಯನ್ನು, ಈ ನೆಲದ ಚರಿತ್ರೆಯನ್ನು, ಭಾರತದ ಅಖಂಡತೆಯನ್ನು, ಭಾರತ ಮಾತೆಯನ್ನು ನಖಶಿಖಾಂತ ತನ್ನ ಇಡೀ ಒಂದು ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅದನ್ನು ಆಹ್ವಾನಿಸಿಕೊಂಡು ಆರಾಧ್ಯ ಸಂಸ್ಕೃತಿಯ ಒಂದು ಪ್ರತೀಕವಾಗಿ ಭಾರತಾಂಬೆಯನ್ನು ರಕ್ಷಿಸುವ, ಭಾರತಾಂಬೆಯನ್ನು ಉಜ್ವಲವಾಗಿ ಚಿತ್ರಿಸುವ, ಈ ಪ್ರಪಂಚದಲ್ಲೇ ಭರತ ಸಂಸ್ಕೃತಿಯನ್ನು ಒಂದು ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಆಕಾಶದ ಎತ್ತರಕ್ಕೆ, ನಭೋಮಂಡಲಕ್ಕೆ ಅದನ್ನು ಎತ್ತರಿಸಿ ನಿಲ್ಲಬೇಕು, ಅದು ನಮ್ಮ ಉದ್ದೇಶ ಅಂತ ಯಾವುದೇ ಸ್ವಾರ್ಥ ಇಲ್ಲದೇನೆ ನಿಸ್ವಾರ್ಥಿಗಳಾಗಿ, ಮನೆ ಇಲ್ಲ, ಮಠ ಇಲ್ಲ, ಸಂಸಾರ ಇಲ್ಲ, ಯಾವ ಎಲ್ಲ ಕಮಿಟ್ಮೆಂಟ್ಗಳನ್ನೂ ಮೈಗೆ ಅಂಟಿಸಿಕೊಳ್ಳದೇನೆ ನಿಸ್ವಾರ್ಥ ಸೇವೆ ಮಾಡ್ತಾ ಇರುವಂಥ ಆ ದೇಶ ಸೇವಕರ ಮೇಲೆ ಈ ಥರದ ಮಾತಾಡಲಿಕ್ಕೆ ಹೇಗಾದರೂ ಬಂತ್ರಿ ನಿಮಗೆ ಮನಸ್ಸು? ಇಂಥ ಕ್ಷುದ್ರ ರಾಜಕೀಯ ಮಾಡ್ತಿದ್ದೀರಾ, ಇಂಥ ಅಧಿಕಾರ ರಾಜಕಾರಣ ಮಾಡ್ತಿದ್ದೀರಾ, ಇಂಥ ಬೇಸಲೆತ್ತಾದಂಥ ಮಾತನ್ನು ಹೇಗೆ ಆಡಲಿಕ್ಕೆ ಮನಸ್ಸು ಬರುತ್ತೆ ನಿಮಗೆ? ನಿಮ್ಮ ಮಾತಿಗೆ ಒಂದೇ ಒಂದು ಉದಾಹರಣೆಯಾಗಿ ಒಂದೇ ಒಂದು ಗಲಭೆ ಆಗಲಿ, ಒಂದೇ ಒಂದು ಗಲಾಟೆ ಆಗಲಿ ನಡೆದಿಲ್ಲಲ್ರಿ. ಸರ್ಕಾರದ ಅಧಿಕೃತವಾದಂಥ ಗೃಹ ಇಲಾಖೆಯ ಲಿಖಿತ ರೂಪದ ಉತ್ತರ ಇದು. ನಾಚಿಕೆಗೇಡಲ್ಲ ಇದು. ನೈತಿಕತೆ ಅಂತಿದ್ರೆ ರಾಜೀನಾಮೆ ಕೊಡಬೇಕು, ಸತ್ಯ ಹೇಳಬೇಕು ಅಂದರೆ. ಇಡೀ ಸರ್ಕಾರಕ್ಕೆ ನೈತಿಕ ಅಧಪತನ ಇದು, ಮುಖಭಂಗ ಇದು. ಯಾಕೆಂದರೆ ನಿಮ್ಮದೇ ಸರ್ಕಾರದ ಗೃಹ ಮಂತ್ರಿಗಳು ಕೊಟ್ಟಂಥ ವರದಿ ಸಾಂತ್ವನದಿಂದ, ಯಾವುದೇ ಗಲಭೆ ಗಿಲಭೆ ಇಲ್ಲದೇನೆ ಶಾಂತಿಯುತವಾಗಿ ನಡೆದಂಥ 518 ಪಥಸಂಚಲನದಲ್ಲೂ ಎಲ್ಲಿಯೂ ಏನು ಕೂದಲು ಕೂಡ ಕೊಂಕಲಿಲ್ಲ. ಎಂಥ ಹಸಿ ಸುಳ್ಳನ್ನ, ದಾರಿ ತಪ್ಪಿಸುವಿಕೆಯನ್ನ, ಜನರ ಮತಿಗೆಡಿಸುವಿಕೆಯನ್ನ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಮಾಡ್ತಾರೆ ಅಂತಾದರೆ ಇವರನ್ನ ಹೇಗೆ ಮಂತ್ರಿಗಳು ಅಂತ ಕರಿಬೇಕು, ಶಾಸಕರು ಅಂತ ಕರಿಬೇಕು? ಆ ಸ್ಥಾನದ ಒಂದು ಕನಿಷ್ಠ ಗೌರವವನ್ನು ನೀವು ಉಳಿಸ್ಕೊಳ್ಳಿಲ್ಲ ಅಂತ ಆದರೆ ನಿಮ್ಮ ನಾಲಿಗೆಯ ಸಂಸ್ಕೃತಿಗೆ ಏನನ್ನಬೇಕು? ಇದು BJPಯವರು ಕೇಳ್ತಾ ಇರುವಂಥದ್ದು, ಜನ ಕೇಳ್ತಾ ಇರುವಂಥದ್ದು, ಸನಾತನಗಳು ಕೇಳ್ತಾ ಇರುವಂಥದ್ದು.
ಪ್ರಿಯಾಂಕ ಖರ್ಗೆಯವರು ತಮ್ಮ ಸ್ವಾರ್ಥಕ್ಕಾಗಿ 100 ವರ್ಷ ಚರಿತ್ರೆ ಇರುವಂಥ ಒಂದು ಅದ್ಭುತವಾದಂಥ ಸಾಂಸ್ಕೃತಿಕ ಸಂಘಟನೆ, ದೇಶ ಸೇವಕರ ಒಂದು ಸಂಘಟನೆ, ಆ ಸಂಘಟನೆಯನ್ನು ಈ ರೀತಿಯಲ್ಲಿ ವಾಚಾಮಗೋಚರವಾಗಿ ತುಷ್ಟೀಕರಣಕ್ಕಾಗಿ ತುಚ್ಛೀಕರಣದ ಮಾತನಾಡಿ ಯಾವುದೋ ಒಂದು ಸಮಾಜವನ್ನು ಓಲೈಸಬೇಕು, ಅಲ್ಪಸಂಖ್ಯಾತರನ್ನ ಓಲೈಸಬೇಕು, ಕಾಂಗ್ರೆಸ್ಸಿನ ಹೈಕಮಾಂಡನ್ನು ಓಲೈಸಬೇಕು, ನಾನು ಅದಕ್ಕೆ ನನ್ನ ಉಜ್ವಲವಾದಂಥ ರಾಜಕೀಯ ಭವಿಷ್ಯಕ್ಕೆ RSS ಅನ್ನು ಮೆಟ್ಟಲಾಗಿಸ್ಕೊಳ್ಬೇಕು ಅಂತ ಈ ರೀತಿಯ ಒಂದು ಕೆಲಸ ಇದೆಯಲ್ಲ, ಇದು ಅತ್ಯಂತ ಹೀನಾಯವಾದದ್ದು, ಅನೈತಿಕವಾದದ್ದು, ಅಸಭ್ಯವಾದದ್ದು. ಇದು ಈ ಸಮಾಜಕ್ಕೋ ಸಂಸ್ಕೃತಿಗೋ ಕಿಂಚಿತ್ತೂ ಹೊಂದಲಾರದ ಮತ್ತು ನೀವೆಂಥವರು, ನೀವು ಅಧಿಕಾರಕ್ಕಾಗಿ ರಾಜಕಾರಣಕ್ಕಾಗಿ ಏನು ಬೇಕಾದರೂ ಮಾಡ್ತೀರಿ ಅನ್ನೋದಕ್ಕೆ ಇದು ಪರಮ ಸಾಕ್ಷಿ. ನೆನಪಿಡಿ. ನಮಸ್ತೆ.